ಈಗ ಸಂಬಂಧಪಟ್ಟ ಅಧಿಕಾರಿಗಳೆಲ್ಲ ಬಂದಿದಾರಾ ಹೇಗೆ? ಯಾಕಂದ್ರೆ ಅಷ್ಟು ನೀರು ನಿಂತಿದೆ, ಒಂದೊಂದು ರೂಮ್ನ ಒಳಗಡೆ ಕೂಡ ನೀರು ನುಗ್ಗಿದೆ, ಒಳಗಡೆ ಏನಾಗಿದೆಯೋ ಗೊತ್ತಿಲ್ಲ, ಯಾಕಂದ್ರೆ ಇನ್ನು ಲಾಕ್ ಓಪನ್ ಮಾಡಿಲ್ಲ. ಸೊ ಬಂದಿದಾರಾ ಈಗ ಕಚೇರಿಗೆ?
ಸದ್ಯಕ್ಕೀಗ ಕೆಲವೊಂದಿಷ್ಟು ಜನ ಸಿಬ್ಬಂದಿಗಳು ಮಾತ್ರ ಇದ್ದಾರೆ. ಆದರೆ ಸಂಬಂಧಪಟ್ಟಂತ ಅಧಿಕಾರಿಗಳು ಬರೋದಕ್ಕೆ ನಾನು ಆಗಲೇ ನಿಮಗೆ ತೋರಿಸಿದೆ, ಸಿಸಿಬಿ ಕಚೇರಿಯ ಹೊರಭಾಗದಲ್ಲಿ ನಾವು ನಡ್ಕೊಂಡು ಬಂದಿರುವಂಥದ್ದೇ ಮೊಣಕಾಲು ಉದ್ದದಷ್ಟು ನೀರು ಇತ್ತು. ಆ ಕಾರಣಕ್ಕೋಸ್ಕರ ಇನ್ನೂ ಕೂಡ ಆ ದೊಡ್ಡ ಸಂಬಂಧಪಟ್ಟಂತ ಆಫೀಸರ್ಗಳಾಗಿರ್ಬೋದು ಅಥವಾ ಪೊಲೀಸ್ ಅಧಿಕಾರಿಗಳಾಗಿರ್ಬೋದು, ಇವರೆಲ್ಲರಿಗೂ ಕೂಡ ವಿಷಯ ಮುಟ್ಟಿರುತ್ತೆ. ಆದರೆ ಒಳಗಡೆ ಬರುವಂತ ಪರಿಸ್ಥಿತಿ ಕೂಡ ಇಲ್ಲ. ಜೊತೆಗೆ ಯಾರು ಕೂಡ ಸದ್ಯಕ್ಕೆ ಇಲ್ಲಿವರೆಗೂ ಕೂಡ ಈ ಸ್ಥಳಕ್ಕೆ ಬಂದಿಲ್ಲ, ಸಿಸಿಬಿ ಆಫೀಸಿಗೆ ಬಂದಿಲ್ಲ. ಯಾಕೆಂತ ಹೇಳಿದ್ರೆ ಈಗಷ್ಟೇ ಮಾಹಿತಿ ಹೋಗಿದೆ, ಇಲ್ಲಿದ್ದಂಥವ್ರು ಈಗ ತಿಳಿಸಿರ್ತಾರೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಅವರು ಕೂಡ ಬರ್ಬೋದು. ಆದರೆ ಬಂದರೂ ಕೂಡ ಹೊರಭಾಗದಲ್ಲಿ ನಿಂತು ಹೊರಭಾಗದಲ್ಲಿ ಇದನ್ನ ನೋಡ್ಕೊಂಡು ಹೋಗ್ಬೋದು ಅಷ್ಟೇ. ಆದರೆ ಒಳಭಾಗಕ್ಕೆ ಬರೋದಕ್ಕೆ ಸಂಪೂರ್ಣವಾಗಿ ಹೊರಭಾಗದಲ್ಲೂ ಕೂಡ ಈ ಪರಿಯಲ್ಲಿ ನೀರು ನಿಂತಿದೆ. ಸಿಸಿಬಿ ಆಫೀಸ್ನ ಹೊರಭಾಗದಲ್ಲಿ ನೀರು ನಿಂತಿರೋದ್ರಿಂದಾಗಿ ಇಲ್ಲಿಗೆ ಒಳಭಾಗಕ್ಕೆ ಬರೋದಕ್ಕೆ ಕೂಡ ಸಾಕಷ್ಟು ಮೊಣಕಾಲು ಮೇಲ್ವರೆಗೂ ಕೂಡ ನೀರಿರೋದ್ರಿಂದಾಗಿ ಇಲ್ಲಿ ಒಳಭಾಗಕ್ಕೆ ಬರೋದು ಕೂಡ ತುಂಬಾ ಕಷ್ಟ ಸಾಧ್ಯ ಶ್ವೇತಾ. ಹಾಗಾಗಿ ಅಧಿಕಾರಿಗಳು ಬಂದರೂ ಕೂಡ ಈ ಒಳಭಾಗಕ್ಕೆ ಬರೋದಕ್ಕೆ ಉನ್ನತ ಅಧಿಕಾರಿಗಳು ಹಿಂದೇಟು ಹಾಕುವಂತ ಸಾಧ್ಯತೆ ಇದೆ. ಜೊತೆಗೆ ಅವರ ಬಳಿ ಕೀ ಇರೋದ್ರಿಂದಾಗಿ ಈಗ ಒಳಭಾಗದಲ್ಲಿರುವಂತಹ ಸಾಕಷ್ಟು ಕೊಠಡಿಗಳನ್ನು ಇನ್ನಷ್ಟೇ ತೆರೀಬೇಕಾಗಿದೆ. ಇನ್ನಷ್ಟು ಕೊಠಡಿಗಳನ್ನು ತೆರೆದ ಬಳಿಕವಷ್ಟೇ ಒಳಭಾಗದಲ್ಲಿ ಏನಾಗಿದೆ, ಆಕ್ಚುಲ್ ನಿಜವಾಗಿ ಏನಾಗಿದೆ ಅನ್ನುವಂಥದ್ದು. ಇನ್ನೂ ಎಷ್ಟು ಫೈಲ್ಗಳು ಈಗಾಗಲೇ ನಮಗೆ ದೊರಕಿರುವಂತಹ ಮಾಹಿತಿಯ ಪ್ರಕಾರ ಸುಮಾರಷ್ಟು ಫೈಲ್ಗಳು ಈಗಾಗಲೇ ನೀರಿಗೆ ಬಲಿಯಾಗಿದೆ, ನೀರಿಗೆ ಸಂಪೂರ್ಣವಾಗಿ ಛಿದ್ರ ಛಿದ್ರವಾಗಿದೆ, ಜೊತೆಗೆ ಹಾಳಾಗಿದೆ ಅನ್ನುವಂಥದ್ದು ನಮಗೆ ಮೇಲ್ನೋಟಕ್ಕೆ ಕಾಣಿಸ್ತಾ ಇರುವಂಥದ್ದು. ಇನ್ನು ಕೆಲವು ಕೊಠಡಿಗಳ ಬಾಗಿಲುಗಳನ್ನು ಇನ್ನಷ್ಟೇ ತೆರಿಬೇಕಾಗಿರೋದ್ರಿಂದಾಗಿ ಒಳಭಾಗದಲ್ಲಿ ಇನ್ನಷ್ಟು ದೊಡ್ಡ ಮಟ್ಟದ ಹಾನಿಯಾಗಿರುವಂತಹ ಸಾಧ್ಯತೆಯೂ ಕೂಡ ಇರುತ್ತೆ. ಸದ್ಯಕ್ಕೆ ಇದು ಸಿಸಿಬಿ ಆಫೀಸ್ನ ಸದ್ಯದ ದೃಶ್ಯಗಳು. ಪ್ರತಿ ವರ್ಷವೂ ಕೂಡ ಶಾಂತಿನಗರದ ಇದು ಬರೀ ಸಿಸಿಬಿ ಆಫೀಸ್ಗೆ ಮಾತ್ರ ಸಂಬಂಧಪಟ್ಟಿಲ್ಲ ಶ್ವೇತಾ. ಇನ್ನೊಂದು ಗಮನಿಸಬೇಕು, ಇಲ್ಲಿ KSRTC office ಇದೆ, KSRTC depot ಇದೆ, KSRTC ಡಿಪೋಗೂ ಕೂಡ ನೀರು ನುಗ್ಗಿದೆ, ಸುತ್ತಮುತ್ತಲಿನ ಮನೆಗಳಿಗೂ ಕೂಡ ನೀರು ನುಗ್ಗಿದೆ. ಸಾಕಷ್ಟು ಜನರನ್ನ ಮಳೆ ಅಂತ ಹೇಳಿದ್ರೆ ಹಾಗೇನೆ ಯಾರನ್ನೂ ಕೂಡ ಬಿಡೋದಿಲ್ಲ, ಎಲ್ಲರೂ ಕೂಡ ಸಮಾನರು ಅನ್ನೋ ರೀತಿಯಲ್ಲಿ ಎಲ್ಲ ಮನೆಗಳಿಗೂ ಸಂಬಂಧಪಟ್ಟ ಹಾಗೆ ಇಲ್ಲಿಯ ಸುತ್ತಮುತ್ತಲಿನ ಕಚೇರಿಗಳಿಗೆ, ಸರ್ಕಾರಿ ಕಚೇರಿಗಳು ಎಲ್ಲದಕ್ಕೂ ಕೂಡ ನೀರು ನುಗ್ಗಿದೆ. ಇದು ಬೆಂಗಳೂರಿನಲ್ಲಿ ಮಳೆಗೆ ಆಗಿರುವಂಥ ಶಾಂತಿನಗರದ ಸುತ್ತಮುತ್ತಲಿನ ಸಂಪೂರ್ಣ ಏರಿಯಾಗಳು, ರಸ್ತೆಗಳು ಎಲ್ಲವೂ ಕೂಡ ಈ ತರದ ಮಳೆಯಿಂದ ಆವೃತ ಆಗಿರುವಂಥದ್ದು. ಜೊತೆಗೆ ಹೊರಭಾಗದಲ್ಲಿ ಸಾಕಷ್ಟು ಕಾರುಗಳನ್ನ, ಗಾಡಿಗಳನ್ನೆಲ್ಲ ಸೀಸ್ ಮಾಡಿದ ಗಾಡಿಗಳು ಕೂಡ ಇದಾವೆ, ಅವುಗಳು ಕೂಡ ಸಂಪೂರ್ಣವಾಗಿ ಜಲಾವೃತವಾಗಿರುವಂಥದ್ದು. ಇನ್ನೆಲ್ಲ ಇವು ಇಂಜಿನ್ಗಳೆಲ್ಲ ಸೀಸ್ ಆಗಿರುವಂಥ ಸಾಧ್ಯತೆಗಳು ಇರುತ್ತೆ. ಸಾಕಷ್ಟು ಈ ತರದ ಹಾನಿಗಳಾಗಿದೆ. ಇನ್ನು ಇದನ್ನ ಇಲ್ಲಿರುವಂತ ಸಂಬಂಧಪಟ್ಟಂತ ಅಧಿಕಾರಿಗಳಿಗೆ ತಿಳಿಸಿದಾರೋ ಇಲ್ವೋ ಅನ್ನುವಂಥದ್ದು ನೀವು ಗಮನಿಸಿದ್ರಿ. ನಾವು ಲೈವ್ ಆಗಿ ತೋರಿಸುವಾಗಲೂ ಕೂಡ ನಮ್ಮನ್ನ ಒಳಭಾಗಕ್ಕೆ ಹೋಗೋದಕ್ಕೂ ಕೂಡ ಬಿಡ್ಲಿಲ್ಲ. ಹಾಗಾಗಿ ಇನ್ನು ಇದನ್ನು ಇನ್ಫಾರ್ಮ್ ಮಾಡಿದಾರೋ ಇಲ್ವೋ ಅನ್ನುವಂಥ ಮಾಹಿತಿ ಕೂಡ ಇನ್ನಷ್ಟೇ ನಮಗೆ ಸಿಗಬೇಕಾಗಿದೆ ಶ್ವೇತಾ.
ಓಕೆ, ಇನ್ನು ಜನಸಾಮಾನ್ಯರು ಎಷ್ಟೋ ಸಲ ಹೇಳಿದ್ದಾರೆ, ಸಣ್ಣ ಮಳೆ ಬಂತು ಅಂದ್ರೂ ಸಹ ನಮ್ಮ ಏರಿಯಾಗ ನೀರು ನುಗ್ಗತ್ತೆ, ಮನೆ ಒಳಗಡೆ ನೀರು ನುಗ್ಗತ್ತೆ ಅಂತ. ಅದ್ರ ಬಗ್ಗೆ ಅಧಿಕಾರಿಗಳು ತಲೆ ಕೆಡಿಸ್ಕೊಳ್ಳೋದಿಲ್ಲ. ಆದ್ರೆ ಇಂಥ ಕಚೇರಿಗಳ ಬಗ್ಗೆ ಆದ್ರೂ ತಲೆ ಕೆಡಿಸ್ಕೋತಾರೆ. ಯಾಕಂದ್ರೆ ಎಷ್ಟೋ ಡಾಕ್ಯುಮೆಂಟ್ಗಳಿರುತ್ತೆ, ಕೇಸಿನ ಫೈಲ್ ಇರುತ್ತೆ. ಯಾವ ತರ ನೀರು ನಿಂತಿದೆ ಅಂತ ಅಂದ್ರೆ ಅಲ್ಲಿರುವಂತಹ ಎಲೆಕ್ಟ್ರಾನಿಕ್ ಉಪಕರಣ, ಅದು ಬೇಕಾದ್ರೆ ಕಂಪ್ಯೂಟರ್ ಆಗಿರ್ಲಿ, ಅಲ್ಲಿ ನಾವು ನೋಡ್ತಾ ಇದ್ವಿ ಫ್ಯಾನ್ ಇದೆ, ಅವೆಲ್ಲವೂ ಕೂಡ ಸ್ವಿಚ್ ಬೋರ್ಡು ನೀರು ಹೊಕ್ಕಿ ಅದು ಕೂಡ ನಾಶ ಆಗಿರುತ್ತೆ. ಸೊ ಇಂಥ ಟೈಮಲ್ಲಿ ಇದ್ರ ಬಗ್ಗೆ ಆದ್ರೂ ಒಂದ್ ಸ್ವಲ್ಪ ಕೇರ್ ತಗೋಬೇಕಲ್ಲ. ಪ್ರತಿ ವರ್ಷ ಹಿಂಗ ಆಗ್ತಿದೆ ಅಂತ ಅಂದಾಗ ಅಟ್ಲೀಸ್ಟ್ ಇದಕ್ಕೊಂದು ಸೊಲ್ಯೂಷನ್ ಏನಾದ್ರೂ ಅಧಿಕಾರಿಗಳು ಕಂಡ್ಕೋಬೇಕಲ್ವಾ?
ಇದು ಪ್ರತಿ ವರ್ಷ ಆಗುವಂಥದ್ದು. ಬೆಂಗಳೂರಿನಲ್ಲಿ ಸಾಮಾನ್ಯವಾಗಿ ಪ್ರತಿ ವರ್ಷ ಕೂಡ ಈ ತರದ ಮಳೆ ಸಿಚುವೇಶನ್ ಬಂದಾಗಲೂ ಕೂಡ ಮಳೆ ಬಂದಾಗಷ್ಟೇ ಅಧಿಕಾರಿಗಳು ಬರ್ತಾರೆ, ಅದಕ್ಕೆ ನಾವು ಸೊಲ್ಯೂಷನ್ ಕೊಡ್ತೀವಿ ಅಂತ ಹೇಳ್ತಾರೆ. ಆದರೆ ಬೇಸಿಗೆಗಾಲದಲ್ಲೆಲ್ಲ ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ನಿಜಕ್ಕೂ ಕೂಡ ಪ್ರಶ್ನಾರ್ಥಕವಾಗಿರೋದು ನಮಗೆ. ಯಾಕೆಂತ ಹೇಳಿದ್ರೆ ಬೇಸಿಗೆಗಾಲದಲ್ಲಿ ಸಂಪೂರ್ಣವಾಗಿ ಅಷ್ಟು ಟೈಮ್ ಇರುವಾಗಲೂ ಕೂಡ ಇದಕ್ಕೆ ಸಂಬಂಧಪಟ್ಟ ಹಾಗೆ ಈ ಮೋರಿಗಳನ್ನು, ಈ ಪಕ್ಕದಲ್ಲಿ ಏನಿದೆ ಈ ಸಿಸಿಬಿ ಕಚೇರಿ ಏನಿದೆ, ಸಿಸಿಬಿ ಕಚೇರಿ ಆ ಭಾಗದಲ್ಲಿ ಇನ್ನೊಂದು ಭಾಗದಲ್ಲಿ ಇರುವಂಥದ್ದೇ ರಾಜಕಾಲುವೆ. ಈ ರಾಜಕಾಲುವೆಯನ್ನ ಅಲ್ಲಿರುವಂತಹ ಹೂಳನ್ನು ಎತ್ತುವಂತ ಪ್ರಯತ್ನ ಆಗ್ತಾ ಇಲ್ಲ. ಜೊತೆಗೆ ರಾಜಕಾಲುವೆ ಓವರ್ಫ್ಲೋ ಆದ ನಂತರ ಓವರ್ಫ್ಲೋ ಆಗಿರುವಂತಹ ನೀರು ಇಲ್ಲಿ ನಿಂತಿರುವಂಥದ್ದು, ಇದು ವಾಪಸ್ ರಾಜಕಾಲುವೆಗೆ ಹೋಗೋದಕ್ಕೂ ಕೂಡ ದಾರಿ ಇಲ್ಲ. ಇವೆಲ್ಲವುಗಳನ್ನ ಮಳೆಗಾಲದ ಸಂದರ್ಭ, ಮಳೆಗಾಲ ಶುರುವಾಗುವ ಮುಂಚೆ ಗೊತ್ತಿರುತ್ತೆ, ಮೇ ತಿಂಗಳ ಆರಂಭದಲ್ಲೇ ಮಳೆ ಶುರುವಾಗುತ್ತೆ. ಹಾಗಾಗಿ ನಾವು ಡಿಸೆಂಬರ್, ಸೆಪ್ಟೆಂಬರ್, ಅಕ್ಟೋಬರ್ನ ನಂತರವೇ ಮಳೆಗಾಲ ಯಾವಾಗ ಮುಗಿಯುತ್ತೋ ಅವಾಗಲೇ ಈ ತರದ ನಿರ್ಧಾರಗಳನ್ನು ತೆಗೆದುಕೊಳ್ಬೇಕು, ಒಂದಿಷ್ಟು ಕಾಮಗಾರಿಗಳನ್ನು ನಡೆಸಬೇಕು ಅನ್ನುವಂಥದ್ದು ಗೊತ್ತಿರುತ್ತೆ. ಆದ್ರೆ ಅಧಿಕಾರಿಗಳು ಆ ಟೈಮ್ನಲ್ಲಿ ನಿದ್ದೆ ಮಾಡಿರ್ತಾರೆ ಅಂತ ಅನ್ಸುತ್ತೆ. ಆದ್ರೆ ಈ ಸಂದರ್ಭದಲ್ಲಿ ಮಳೆಗಾಲ ಬಂದಂತ ಸಂದರ್ಭದಲ್ಲಿ ಆಶ್ವಾಸನೆಗಳನ್ನಷ್ಟೇ ಕೊಡ್ತಾರೆ, ಬರ್ತಾರೆ, ವಿಸಿಟ್ ಮಾಡ್ತಾರೆ, ಮನೆಗಳಿಗೆ ವಿಸಿಟ್ ಮಾಡ್ತಾರೆ, ನಾವು ಸರಿ ಮಾಡ್ತೀವಿ ಅಂತ ಹೇಳ್ತಾರೆ. ಆದ್ರೆ ಪ್ರತಿ ವರ್ಷ ಮಳೆ ಬಂದಾಗಲೂ ಕೂಡ ಪ್ರತಿ ವರ್ಷ ಎಲ್ಲಾಗಿರುತ್ತೋ ಅಂತ ಜಾಗಗಳಲ್ಲಿ ಮಾತ್ರ ಆಗುತ್ತೆ. ಶಾಂತಿನಗರದಲ್ಲಿ ಪ್ರತಿ ವರ್ಷ ಕೂಡ ಈ ತರದ ಸಿಚುವೇಶನ್ ಇದೆ, ಪ್ರತಿ ಮಳೆಗಾಲದಲ್ಲೂ ಕೂಡ ಇದೆ. ಇದು ಇನ್ನು ಆರಂಭ ಅಷ್ಟೇ ಶ್ವೇತಾ. ನಾವು ಇನ್ನು ಮೇ ತಿಂಗಳ ಅಂತ್ಯ ಭಾಗದಲ್ಲಿ, ಮೇ ತಿಂಗಳ ಮಿಡಲ್ ಅಲ್ಲಿ ಇದ್ದೀವಿ ಆಲ್ಮೋಸ್ಟ್. ಇನ್ನು ಜೂನ್ ತಿಂಗಳಲ್ಲಿ ಮುಂಗಾರು ಆಗಮಿಸಬೇಕು. ಮುಂಗಾರು ಬಂದ ನಂತರ ಇನ್ನೂ ಕೂಡ ಸಾಕಷ್ಟು ಮಳೆ ಸುರಿಯುತ್ತೆ. ಆ ಸಂದರ್ಭದಲ್ಲಿ ಹೇಗೆ ಬೆಂಗಳೂರಿನ ಸಿಚುವೇಶನ್ ಹೇಗೆ ಅನ್ನುವಂಥದ್ದು ನಮಗೆ ನಿಜಕ್ಕೂ ಕೂಡ ಒಂದು ಊಹೆಯನ್ನು ಮಾಡ್ಕೊಳ್ಳೋಕ್ಕೂ ಕೂಡ ಸಾಧ್ಯ ಇಲ್ಲ. ಅಷ್ಟರ ಮಟ್ಟಿಗೆ ನೀರು ಬರುವಂತ ಸಾಧ್ಯತೆ ಇದೆ, ಅಷ್ಟರ ಮಟ್ಟಿಗೆ ಬೆಂಗಳೂರು ಸಂಪೂರ್ಣ ಜಲಾವೃತವಾಗುವಂತ ಸಾಧ್ಯತೆ ಇದೆ. ಆದರೆ ಅಧಿಕಾರಿಗಳು ಇನ್ನೂ ಕೂಡ ಮೇ ತಿಂಗಳ ಆರಂಭದಲ್ಲಿದ್ದರೂ ಕೂಡ ಅವುಗಳನ್ನ ತಡೆಯುವಂತ ಪ್ರಯತ್ನ ಅಥವಾ ಅದಕ್ಕೆ ಸಂಬಂಧಪಟ್ಟಂತ ಕಾಮಗಾರಿಗಳನ್ನು ಮಾಡುವಂಥದ್ದು ಒಂದು ಕೆಲಸ ಇವ್ಯಾವುದನ್ನು ಕೂಡ ಮಾಡ್ತಾ ಇಲ್ಲ. ಸದ್ಯಕ್ಕೆ ಇದು ಸರ್ಕಾರಿ ಆಫೀಸ್ಗಳಿಗೆ ಬಂದಾಗಲೂ ಕೂಡ, ನೀರು ಬಂದಾಗಲೂ ಕೂಡ ಅಟ್ಲೀಸ್ಟ್ ಅವರು ಎಚ್ಚೆತ್ತುಕೊಳ್ಬೇಕಾಗಿತ್ತು. ಪೊಲೀಸ್ ಇಲಾಖೆ ಬಂದಾಗಲೂ ಕೂಡ ಎಲ್ಲರೂ ಕೂಡ ಸರ್ಕಾರಿ ಅಧಿಕಾರಿಗಳಾಗಿದ್ದಾಗ ಅವರಿಗೆಲ್ಲ ಒಂದು ಇಂಟರ್ನಲ್ ಟಚ್ ಆದ್ರೂ ಇರುತ್ತೆ. ಆದ್ರೆ ಇಲ್ಲಿ ಒಬ್ಬರು KSRTCಗೆ ಸಂಬಂಧಪಟ್ಟಂತ ಒಬ್ಬ ಉನ್ನತಾಧಿಕಾರಿ ನಮಗೆ ಬರಬೇಕಾದ್ರೆ ದಾರಿಯಲ್ಲಿ ಸಿಕ್ಕಾಗ ಹೇಳ್ತಾರೆ, ನಾವು ಸಾಕಷ್ಟು ಸಲ ಮನವಿ ಮಾಡ್ತೀವಿ, ಆದ್ರೆ ಇದಕ್ಕೆ ಸಂಬಂಧಪಟ್ಟಂತ BBMP ಅಧಿಕಾರಿಗಳಾಗಿರ್ಬೋದು, ಅವರು ಸಾಕಷ್ಟು ಸಲ ಈ ರಾಜಕಾಲುವೆಗೆ ಸಂಬಂಧಪಟ್ಟಂತಹ ಈ ದೂರಿದೆ, ಜೊತೆಗೆ ರಾಜಕಾಲುವೆಗೆ ಸಂಬಂಧಪಟ್ಟಂತ ತೊಂದರೆ ಇದೆ ಅಂತ ಹೇಳಿದ್ರು ಕೂಡ ಸ್ಥಳಕ್ಕೆ ವಿಸಿಟ್ ಮಾಡೋದಿಲ್ಲ, ಬೇರೆ ಸಂದರ್ಭದಲ್ಲಿ ಬರೋದಿಲ್ಲ. ಮಳೆಗಾಲ ಬಂದಾಗ ಬರ್ತಾರೆ, ನೀರು ಬಂದಾಗ ಬರ್ತಾರೆ, ನೀರು ಬಂದ ನಂತರ ಅವ್ರು ಅವರ ಕೆಲಸ ನೋಡ್ಕೋತಾರೆ, ಮತ್ತೆ ಇನ್ನೊಂದಿಷ್ಟು ಇದರಲ್ಲಿ ಬ್ಯುಸಿ ಆಗ್ಬಿಡ್ತಾರೆ. ಆದ್ರೆ ಮಳೆಗಾಲ ಬಂದಾಗ ಮಾತ್ರ ಯಾಕೆ ಇಂಥ ಏರಿಯಾಗಳು ನೆನಪಾಗುತ್ತೆ ಅನ್ನುವಂಥದ್ದನ್ನು ಅವರೇ ಸ್ವತಃ ಒಬ್ಬ ಉನ್ನತ ಅಧಿಕಾರಿ KSRTC ಸಂಬಂಧಪಟ್ಟಂಥವರು ನಮ್ಮ ಜೊತೆಗೆ ಹಂಚಿಕೊಳ್ತಾರೆ.
ಓಕೆ,
ಆದ್ರೆ ಇದು ಅಧಿಕಾರಿಗಳ ಗಮನಕ್ಕೆ ಯಾಕೆ ಬರೋದಿಲ್ಲ ಅನ್ನುವಂಥದ್ದು ಸದ್ಯಕ್ಕೆ ನಮಗೂ ಕೂಡ ಪ್ರಶ್ನೆಯಾಗೆ ಉಳಿಯುತ್ತೆ. ಬೆಂಗಳೂರಿನ ಸಾಮಾನ್ಯವಾಗಿ ಬೆಂಗಳೂರಿನ ಬಹುತೇಕ ಜನರಿಗೆ ಇರುವಂಥ ಸಮಸ್ಯೆ ಇದು, ಒಬ್ಬಿಬ್ಬರ ಸಮಸ್ಯೆ ಅಲ್ಲ. ಅಧಿಕಾರಿಗಳಿಂದ ಹಿಡಿದು ಎಲ್ಲರೂ ಕೂಡ ಇವತ್ತು ಈ ಒಂದು ಬೆಳಗ್ಗೆ ಎದ್ದಾಗ ಈ ತರದ ಸಮಸ್ಯೆಯಲ್ಲಿ ಸುಳಿಯಲ್ಲಿ ಸಿಕ್ಕಾಕೊಂಡಿರುವಂಥದ್ದು. ಇದು ಟ್ರಾಫಿಕ್ ಸಮಸ್ಯೆ ಆಗಿರ್ಬೋದು, ಸಾಕಷ್ಟು ಲಾರಿಗಳು ಮಿಡಲ್ ರೋಡ್ನಲ್ಲಿ ನಿಂತಿದೆ, ಅವುಗಳನ್ನ ತೆಗೆಯುವಂತ ಕೆಲಸಗಳು ಕೂಡ ಇನ್ನೂ ಆಗ್ತಾ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಇದೆಲ್ಲವೂ ಕೂಡ ನೀರಿನಿಂದ ಆಗ್ತಿರುವಂತ ಸಮಸ್ಯೆಗಳು. ಇದು ಪ್ರತಿಯೊಬ್ಬರು ಕೂಡ ಇವತ್ತು ಆಫೀಸಿಗೆ ಹೊರಡುವಂತ ಸಂದರ್ಭದಲ್ಲಿ ಇನ್ನಷ್ಟು ಟ್ರಾಫಿಕ್ ಹೆಚ್ಚುವಂತ ಸಮಸ್ಯೆ ಇದೆ. ಇದು ಬೆಂಗಳೂರಿನಲ್ಲಿ ಇನ್ನೂ 10 ಮಿಲಿಮೀಟರ್ ಮಳೆ 10 ಮೀಟರ್ ಮಳೆ ಬಂದಾಗಲೇ ಈ ತರದ ಸಮಸ್ಯೆ ಆದ್ರೆ ಇನ್ನು ಬೇರೆ ಭಾಗಗಳಲ್ಲಿ ಆಗೋ ತರ 50 ಮೀಟರ್ ಮಳೆ ಬಂದ್ರೆ ಬೆಂಗಳೂರಿನ ಸಿಚುವೇಶನ್ ಅನ್ನು ನಾವು ಊಹೆ ಮಾಡೋದಕ್ಕೂ ಕೂಡ ಸಾಧ್ಯ ಇರೋಲ್ಲ Shweta.
Yes, thank you Swastik ನಿಮ್ಮೆಲ್ಲ ಡೀಟೇಲ್ಸ್ಗೆ.
ಇದು Asianet news network ಪ್ರಸ್ತುತಿ.